ಮೋಹಿನಿ ವಿದ್ಯಾ ಪ್ರವೀಣಳಾದ ಮಾಯಾವತಿಯು ಆ ವಿಷ ಮಿಶ್ರಿತ ಕ್ಷೀರವನ್ನು ಕೃಷ್ಣನಿಗೆ ಕೊಟ್ಟಿರಲಿಕ್ಕೆ ಬೇಕು. ಈ ಜಗತ್ತಿನಲ್ಲಿ ಜಯದ್ರಥ ಶಕುನಿಯರಂತ ಮಹಾ ಮುಚ್ಚತ್ತಿಗಳಂದ್ರೆ ನಾವೇ ನಾವೇ. ಎಷ್ಟೊಂದು ಸುಂದರವಾದ ಹೂಗಳಿವು ಇಲ್ಲೇಕೆ ಬಿದ್ದರು? ಹ ಹ ಅಯ್ಯೋ, ಸಾಯುವನು! ಹೊಟ್ಟೆಯಲ್ಲಿ ಉರಿ, ಭಯಂಕರವಾದ ಉರಿ, ಉರಿ.
ಹಲೋ ಅಣ್ಣ. ನಾನ
ಮನಸ್ಸಿನಲ್ಲಿ ನೆನೆಸಿ ನಮಿಸಿದ ಮಹಾನ್ ವ್ಯಕ್ತಿಗಳಿಗೆ ನನ್ನ ಅನಂತ ವಂದನೆಗಳು.
ಗೇಮಿಂಗ್ ಅಣ್ಣ. ಅವ್ರು ಮತ್ತೆ ತಳಕ್ ಕುಂತಾರ ಕಾಣ್ತಾರಣ್ಣ, ಇಲ್ಲ ಅಂದ್ರೆ ಅವ್ರ ಕಾಲ್ ಕಾಣಂಗಿಲ್ಲ ಅಣ್ಣ. ಹಾಂ, ಪೂರ್ವ ಇಡಣ.
ಇದೇನು ಕುರುಸಭೆಯೋ? ಮುಖಹೀನ ಮುತ್ಸದ್ದಿಗಳ ಸಮ್ಮೇಳನವು, ಶಿಷ್ಟಾಚಾರದ ಸಂಪ್ರದಾಯದ ಸುಳಿಗಾಳಿಯು ಸುಳಿಯದ ಕುರುಕುಮಾರರ ಕ್ರೀಡಾಂಗಣವು,
ಈಚ ಕಡೆ ಲೈಟಿಂಗ್ ಅದು ಕಾಣ್ತಾವಣ್ಣ. ರೌಂಡ್ ಎರಡನೇದು
ಮದದ ಮಹಾರ್ಣದಲ್ಲಿ ಮುಳುಗಿರುವ ದುರ್ಯೋಧನನನ್ನು ಎಚ್ಚರಿಸಲೇಬೇಕು.
ಇದೇನ ಸ್ವಲ್ಪ ಇಳಿಸ್ಕೋಬೇಕಣ್ಣ? ಹಾಂ, ಹೌದಣ್ಣ. ಇದೇನಾ? ಇಲ್ಲ, ಇಲ್ಲಿ ಕರೆಕ್ಟ್ ಐತಣ್ಣ ಪ್ರೇಮ್ದಾಗಣ್ಣ.
ಏಳು ಸಾಮ್ರಾಟ, ಇಷ್ಟು ಆದರಕ್ಕೆ ಕೃಷ್ಣನ ಪಾತ್ರ ಇರುವುದಿಲ್ಲ.
ಇಲ್ಲಣ್ಣ. ಹಾ ಅಣ್ಣ.
ನಾನೇನು ನಿನಗೆ ನಮಸ್ಕಾರ ಮಾಡಲಿಲ್ಲ. ಈ ಸಾಮ್ರಾಟನು ಬಡಬಡನಿಗೆ ಎಂದು ಆದರ ತುಚ್ಛ ಮಾಡಲಾರನು. ನಾನು ನಿನ್ನ ಪಾದಕ್ಕೆ ಹಣೆ ಇಟ್ಟಿರುವುದು ನನ್ನ ಗಾರುಡಿಯ ಸಾಕ್ಷಿ.
ಹಾ ಅಣ್ಣ. ಹಾ ಅಣ್ಣ, ಆಯ್ತು.
ಗಾರುಡಿ ವಿದ್ಯೆ, ಗಾರುಡಿ ವಿದ್ಯೆಯಲ್ಲಿ ಮದೋನ್ಮತ್ತರ ಮದವನ್ನು ಇಳಿಸುವುದು ಇದು ಒಂದು ರೀತಿ.
ಹಾ ಅಣ್ಣ.
ಕೃಷ್ಣ, ಶಬ್ದಗಳನ್ನು ಕಾಣಬೇಡ.
ಹಾ ಅಣ್ಣ.
ಇಲ್ಲಿರುವುದು ಸುಯೋಧನ ಮಹಾರಾಜರ ಅಂಗರಕ್ಷಕ ಕರ್ಣ.
ದುರ್ಯೋಧನ, ಸಾಮ್ರಾಟನ ಸಿಂಹಾಸನಕ್ಕೆ ಶೋಭಿಸುವಂತಹ ಶಬ್ದಗಳು ಕೇಳಿ ಬರಲಿ. ಸನ್ಮಾನಕ್ಕೆ ಬಂದಿರುವ ದ್ವಾರಕಾಪತಿಯನ್ನು ಯೋಗ್ಯವಾದ ಸನ್ಮಾನದರ್ಶಕ ಶಬ್ದಗಳಿಂದ ಸಂಬೋಧಿಸಲಿಕ್ಕೆ ಬೇಕು.
ಒಲ್ಲರಿಗೆ ಗೌರವೇ ಅದು ಕುರು ಧರ್ಮದಿಂದ ಅಸಹ್ಯ ಏಕಚಿತ್ತ ದಳಗಳಿಗೆ ಸಾಮ್ರಾಟ ದುರ್ಯೋಧನ ದರ್ಬಾರದಿಂದ ಸನ್ಮಾನ ಸಿಕ್ಕಲಾರದು. ಆ ದರಿದ್ರ ಪಾಂಡವರಂತೆ ಈ ಕೌರವರಲ್ಲ.
ದುಶ್ಯಾಸನ, ಇಂದು ಆಲಾಗಿ ಅಲವಾಡುತ್ತಿರುವ ವ್ಯಕ್ತಿಯು ನಾಳೆ ಸಾಮ್ರಾಟನಂತೆ ಸರ್ವ ಸತ್ತಾಧಿಕಾರಿಯಾಗಿ ತನ್ನ ಆತ್ಮ ತೇಜಸ್ಸಿನಿಂದ ಪ್ರಪಂಚದ ಕಣ್ಣುಗಳನ್ನು ಕುಕ್ಕಿಸಲಾರನು. ನಿಸರ್ಗದ ಕೃಪೆಯಾದರೆ ಇಂದು ಮೊಳಕೆ ಒಡೆದು ಮುಖವನ್ನು ಮೇದಿನಿಯಂತೆ ಮೇಲಕ್ಕೆತ್ತಿರುವ ಒಂದು ಅಂಕುರವು ಮಹಾಮರವಾಗಿ ಮೆರೆಯುತ್ತೆಂಬುದನ್ನು ಮರೆಯಬೇಡಿ.
ಹಾ ಅಣ್ಣ.
ಕೃಷ್ಣ, ಗುರುಸಿಂಹಾಸನಕ್ಕೆ ಪಾಂಡವರ ಪ್ರಾರ್ಥನೆ ಏನಿರುವುದು?
ಅಣ್ಣಾರ ಅಳಗ್ಯಾಡ್ಸ್ಬೇಡ್ರಿ.
ಪಿತಾಮಹರಿ, ಪಂಚಪುರಗಳು ಪಾಂಡವರಿಗೆ ಪ್ರಾಪ್ತವಾದರೆ ಸಾಕು, ಸಂಪೂರ್ಣ ಸಾಮ್ರಾಜ್ಯದ ಸುಖವು ಸಿಕ್ಕಿತೆಂದು ಅವರು ಭಾವಿಸುವರು.
ಲಕ್ಷ್ಮಣ್ಣಾರ ಅಳಗ್ಯಾಡ್ಸ್ಬೇಡ, ಇಡೀ ಶೇಖ.
ಕೌರವೇಶ್ವರ, ಅಲ್ಪ ಸಂತೋಷಿಯಾದ ಅಜಾತ ಶತ್ರುವಿನ ಇಚ್ಛೆಯನ್ನು ಪೂರ್ಣಗೊಳಿಸು. ದಾಯಾದಿ ದ್ರೋಹದ ಲೇಪನವನ್ನು ಸಿಂಹಾಸನಕ್ಕೆ ಲೇಪಿಸಬೇಡ.
ಆಚಾರ್ಯರೇ, ಉಪದೇಶವು ಸಾಕು.
ಅಣ್ಣ ಇಲ್ಲ, ಸಾವಕಾಶ ನೋಡಾತೀನಿ.
ನಕ್ಷತ್ರ ನಲ್ಲನಾದ ನಳಿನಿ ಬದಿಗೆ ಮಿಕ್ಕ ಗ್ರಹಗಳ ಉಪದೇಶದ ಅವಶ್ಯಕತೆ ಇಲ್ಲ.
ಹಾ ಅಣ್ಣ. ಏ ಮ್ಯಾ ಮ್ಯಾಲಿನ ಅಣ್ಣ, ಸೈಡ್ ಸೈಡ್ ಅಣ್ಣ.
ಕೃಷ್ಣ, ನದಿ ಉಗಮದಲ್ಲಿ ಎಷ್ಟು ಕಿರಿದಾಗಿ ಕಂಡರೂ ಮುಂದೆ ಅದರ ನೆಲೆ ನೆಲಕದಂತಾಗಿದೆ.
ಹಾ, ಕೈ ಹಾಕಿದ್ದಲ್ಲೇ ಮಾಡತ್ತೀನಿ. ಹಾ ಅಣ್ಣ.
ಹಾಗೆ ದಾಯಾದಿಗಳ ಸೌಂದರ್ಯ ಕೊಂಚವು ಮೋಡ ಕಾಣಿಸಿದರೆ ಅದು ಆಕಾಶ ಆಶೆ ಆಕಾಶವನ್ನು ಸಂಪೂರ್ಣವಾಗಿ ವ್ಯಾಪಿಸುವುದು.
ಹೌದಣ್ಣ.
ಇದನ್ನು ಕೌರವರು ಚೆನ್ನಾಗಿ ಬಲ್ಲರು.
ಕೃಷ್ಣ, ರಾಜಕಾರಣವು ಗೊಲ್ಲ ಪೀಳಿಗೆಗಳ ತಿಳಿಯಾಟವಲ್ಲ. ಹಸ್ತಿನಾವತಿಯ ಸಾಮ್ರಾಜ್ಯವನ್ನು ಗೊಲ್ಲಗೊಡ್ಡಿಗಳು ಗೊಲ್ಲಗೊಡ್ಡಿಗಳು ಆಳುವರೆಂದು ನಿನ್ನ ಭಾವನೆ.
ಕೃಷ್ಣ, ಹಸ್ತಿನಾವತಿಯ ಸಾರ್ವಭೌಮ ಸುಯೋಧನ ಮಹಾರಾಜರೆಂಬುದನ್ನು ಮರೆಯಬೇಡ.
ಕೃಷ್ಣ, ದುರ್ಗಮಯವಾದ ದುರ್ಗದಂತಿರದ ದಾಯಾದಿಗಳ ಹೃದಯವು ಸುರಸುರರಿಂದ ಸೃಷ್ಟಿಗೆ ಪರಿಚಿತವಾಗಿರುವುದು. ಆದ್ದರಿಂದ ಒಂದು ಅಂಗರಕ್ತ ಸಹ ಸಿಕ್ಕಲಾರದೆಂದು ಅದರಲ್ಲಿ ಗಂಟು ಕಟ್ಟಿಕೊ.
ಮುನಿಗೆ ಹತ್ತುವಷ್ಟು ಮಣ್ಣು ಕೂಡ ಈ ಕುಲಭೂಮಿಯಿಂದ ಸದಲಾರದೆಂದು ಆ ಕಲ್ಯಾಣನಿಗೆ ಕಥೆ.
ಗರ್ವದ ಗರಳವನ್ನು ಗುಟ್ಟ ಕರೆಸಿದ ಘೋರ ಕರ್ಮಿಯೇ, ಪಂಚಪುರಗಳು ಪಾಂಡವರಿಗೆ ಪ್ರಾಪ್ತವಾಗದಿದ್ದರೆ ಕುರು ರಾಜ್ಯದ ಪಂಚ ಪ್ರಾಣಗಳು ಸೆಳೆಯಲ್ಪಡುವು.
ಭಿಕ್ಷುಕರನಾದ ಭಿಕ್ಷಾಪಾತ್ರೆನ ಹೊತ್ತುಕೊಂಡು ಬಂದ ಭಿಕ್ಷುಕ, ಪ್ರಥಮದಲ್ಲಿ ನಿನ್ನ ಪಂಚ ಪ್ರಾಣಗಳನ್ನು ಉಳಿಸಿಕೊಳ್ಳುವ ವಿಚಾರ ಮಾಡಿ ಬಾಯಿಂದ ಬಗಲು.
ಭಿಕ್ಷಾಂದೇಹಿ ಎಂದು ನಾನು ಬಂದಿಲ್ಲ. ಭಾರತ ವೀರರು ಎಂದಿಗೂ ಭಿಕ್ಷೆಯನ್ನ ಬೇಡುವುದಿಲ್ಲ. ಆದರೆ ಕೌರವಾಂಗನೆಯರ ಮುತ್ತೈದೆತನದ ಮುತ್ತುಗಳು ಒಡೆದು ಪುಡುಪುಡಿಯಾದವು ಚೆನ್ನಾಗಿ ಲಕ್ಷ್ಯದಲ್ಲಿರಲಿ.
ಭಿಕ್ಷುಕರಾದ ಭಿಕ್ಷಾಪಾತ್ರೆಯನ್ನು ಹೊತ್ತುಕೊಂಡು ಬಂದ ಭಿಕ್ಷುಕ, ಪ್ರಥಮದಲ್ಲಿ ನಿನ್ನ ಪಂಚ ಪ್ರಾಣವನ್ನು ಉಳಿಸಿಕೊಳ್ಳುವ ವಿಚಾರ ಮಾಡಿ ಬಾಯಿಂದ ಬಗಲು.
ಥೂ, ಪಾಪಾಂದ! ಮೂರೇ ಮೂರಡಿ ಭೂಮಿಗಾಗಿ ಮೂರು ಲೋಕಗಳನ್ನು ಆಕ್ರಮಿಸಿಕೊಂಡು ಸೃಷ್ಟಿಯ ಸತ್ತಾವರಣದ ಕೆಳಗೆ ಸೇರಿದ ಆ ತ್ರಿವಿಕ್ರಮ ಕಾಂತಿಯು ಪಂಚಪುರಗಳೇ. ಸೃಷ್ಟಿಯ ಸತ್ತ ಸೃಷ್ಟಿಯ ಸಾಮಿತ್ಯವನ್ನು ನಿಮಿಷಾರ್ಧದಲ್ಲಿ ಪಾಂಡವರ ಪಾಜಾತಿಗಳಿಗೆ ಅರ್ಪಿಸುವುದು.
ಭಿಕ್ಷುಕರ ಬುಡು ಬುಡುಕಿಗೆ ಭೂಪಾಲನ ದೊರೆ ಬೆದರಲಾರದು. ನೀನೆಷ್ಟು ಆಕ್ರೋಶ ಮಾಡಿದ್ರು ಪಾಂಡವರಿಗೆ ಪಂಚಪಾದ ಭೂಮಿ
ಅರ್ಥಯುಗದ ಪುರಾಣವನ್ನು ಕಥಿಸಬೇಡ.
ದ್ವಾದಶಿ ಕಲೆಗಳನ್ನು ದೇದೀಪ್ಯಮಾನವಾದ ದ್ವಾಪರವಿದು.
ಸಾಮ್ರಾಟ್ ದುರ್ಯೋಧನನ ಸಂಬಳವಿದು.
ಸಾಮ್ರಾಟ, ಸತ್ತೆಯಂತೆ ಕಬ್ಬೇರಿ ಕಪಿಯಂತೆ ಕುಣಿದಾಡಬೇಡ ದುರ್ಯೋಧನ. ಮಂತ್ರಯಂತ್ರಗಳಿಂದ ಸರ್ವ ಸ್ವತಂತ್ರನಾಗಿ, ಮದದಿಂದ ಮತ್ತನಾಗಿ ಪರಧನ ಪರಸ್ತ್ರೀಯರನ್ನ ಅಪಹರಿಸುತ್ತಿದ್ದ, ಅನ್ಯಾಯದ ಆಟವನ್ನಾಡುತ್ತಿದ್ದ ಆ ಭೂಕಂಠನಾದ ದಶಕಂಠನ ಖಂಡನಾಳವನ್ನು ಕತ್ತರಿಸಿದ ಆ ದಿವ್ಯ ಶಕ್ತಿಯೇ ಪಾಂಡವರಿಗೆ ಬೆಂಬಲವಾಗಿದೆ ಎಂದು ತಿಳಿ.
ಓಹೋ, ನೀನು ರಘುರಾಮ.
ಮನಸೊತ್ತು ನಕ್ಕು ನಡೆದಾಡಿ ಮುಂದೆ ನಿಮ್ಮ ಎಂದಂದಿರು ಅಳಬೇಕಾಗುತ್ತದೆ ಎಂಬುದನ್ನು ಮರೆಯಬೇಡಿ.
ಬೆಕ್ಕದಿಕ್ಕಂತೆ ಬರುತ್ತಿರುವ ಗುಣವನ್ನು ಕತ್ತರಿಸಿ.
ಅಯ್ಯೋ ಅಯ್ಯೋ, ಹೊಟ್ಟೆಯಲ್ಲಿ ಉರಿ, ಭಯಂಕರ.
ಭವಿತವ್ಯತೆಯ ಉದ್ಗಾರ.
ಅಗ್ರಜ, ಇದು ಸರಿ ನಲ್ಲದ ಕಾರಣ.
ನಿಮ್ಮ ರಕ್ತದ ಮೇಲೆ ಮಾರಿಗೆ ಔತಣ ಕೊಡ್ತರು.
ವಿದುರರಾಯ, ದುರಾತ್ಮರ ದುರ್ವಿಕಾರದ ದುರ್ವರ್ತನೆಗಾಗಿ ಆ ಜಗನ್ಮಾತೆಯು ಜಗದ್ಭಕ್ಷಕನ ಬಾಯಿಯಲ್ಲಿ ಈ ದುರುಳನ್ನು ತುಳುತ್ತಿರುವ ದೃಶ್ಯ.
ಕೃಷ್ಣ, ಗುರು ಸಿಂಹಾಸನ ಗುರು ಪ್ರಶಸ್ತ ಪ್ರಸಂಗದ ಮೇಲೆ ತೆರೆಯನ್ನು ಬಿಡು.
ಮಹಾಭಾಗ, ಈ ದೃಶ್ಯದ ಮೇಲೆ ಕೊನೆ ತೆರೆ ಬಿಡಬೇಕಾದರೆ ಓರ್ವ ಮಹಾಸಾಧುಯು ಪುಣ್ಯದ ಬೊಕ್ಕಸವನ್ನೊಡೆದು ಅದನ್ನು ಬರೆದಾಗಿ ಮಾಡಬೇಕಾಗುತ್ತದೆ. ಅಂತಹ ಮಹಾಸಾಧುಯು ಸಿಕ್ಕುವುದು ದುರ್ಲಭ. ಆದರೆ ಕುರು ಸಿಂಹಾಸನದ ಪುಣ್ಯದಿಂದ ಆ ಮಹಾಸಾಧ್ವಿಯು ಹಸ್ತಿನಾವತಿಯಲ್ಲಿ ಶೋಭಿಸುತ್ತಿರುವಳು.
ಒಳ್ಳೆ ಅವಳಾವ ಮಹಾಸಾಧ್ವಿ.
ಅವಳ್ಯಾವ ಮಹಾಸಾಧ್ವಿ? ನಿಮಗೆ ಜನ್ಮ ಕೊಟ್ಟ ದೇವಿ ಗಾಂಧಾರಿ. ಯಾವ ಮಹಾಪತಿರ್ವತೆಯು ಪತಿಯ ಅನ್ವರ್ಥಕ್ಕಾಗಿ ಬೋರ್ಚಗಲಿಯ ಮೇಲೆ ಕಣ್ಣುಗಳನ್ನು ಕಟ್ಟಿಕೊಂಡಿರುವಳು, ಆ ಪರಮ ಪುಣ್ಯವತಿಯು ತನ್ನ ಕಣ್ಣಿನ ಕಟ್ಟನ್ನು ಬಿಚ್ಚಿ ದಿವ್ಯ ದೃಷ್ಟಿಯಿಂದ ಚೆಲ್ಲಿದರೆ ಮಾತ್ರ ಜಯದ್ರಥನು ಬಾಧೆಯಿಂದ ಮುಕ್ತನಾಗುವನು.
ಎಂತಹ ಮೋಸ ಮಾಡು ಒಬ್ಬ ದೇವಿ ಆಗಬೇಕೆಂಬ ನನ್ನ ಮನದಾಸೆಗೆ ಕೊರಳೆಯ ಪಟ್ಟನ್ನು ಕೊಟ್ಟೆಯ. ಆರ್ಯ ದೇವತೆಯ ಮಹಾದೃಷ್ಟಿಯಿಂದ ಮರಣವನ್ನು ಮೀರಬೇಕೆಂಬ ನನ್ನ ಆತ್ಮಸಾಕ್ಷಿ ಬಂದಿರಕ್ಕೆ ಮಿಚ್ಚಿನ ಕೊಳ್ಳೆಯನ್ನು ಇಟ್ಟೆಯ. ಮಾತ್ರಿಕ ತಂತ್ರ ಪ್ರಧಾನನ ಪ್ರಸಂಗವಿದು.
ಬಡದು ಆತ್ಮ ಪ್ರಮಾಣದ ಪ್ರಸಂಗವಲ್ಲ, ನಿಸರ್ಗವು ನಿರ್ಮಿಸುತ್ತಿರುವ ಪ್ರೇಕ್ಷಣೀಯ ಪ್ರಸಂಗ. ನೀಶ ಕರಿ ಕಲ್ಲಿನಲ್ಲಿಯೂ ಕೂಡ ಕಿಡಿ ಇರುವಂತೆ, ಕಾರ್ಮೋಡದ ಒಡಿಲಿನಲ್ಲಿ ಕೋಲ್ಮಿಂಚಿರುವಂತೆ, ಪಾಪಿಷ್ಟರಲ್ಲಿಯೂ ಸಹ ಏನೋ ಒಂದು ಪುಣ್ಯದ ಕಣವಿರುತ್ತದೆ. ಅದನ್ನು ಆ ಪುಣ್ಯದ ಕಣವನ್ನು ನಾಶಪಡಿಸಲಿಕ್ಕೆ ನಿಸರ್ಗವು ಸದಾ ಪ್ರಯತ್ನಿಸುತ್ತದೆ.
ಚಿಕ್ಕಪ್ಪನವರೇ, ಹೋಗಿ ನನ್ನ ಮಾತೃ ದೇವಿಯನ್ನು ಕರೆತನ್ನಿ.
ಸೈಂಧವ ರಾಜ, ಸ್ವಲ್ಪ ಸಹಿಸು.
ಮಾತೆ, ಉಗ್ರ ದೇವಿ ಆಗುವಷ್ಟು ಭಾಗ್ಯವಂತ ನಾನಲ್ಲ. ಬೇರೊಂದು ಪ್ರಸಂಗವು ನಡೆಯುತ್ತಿದೆ.
ಆರ್ಯ ಜನನೀಯರ ಆಶೀರ್ವಾದದ ಪ್ರಕಾಶವಿದು. ಸೃಜನ ಜಗತ್ತೇ ಕಣ್ತೆರೆದು ನೋಡು. ಕಲಾಪೂರ್ಣವಾದ ಕಲಿಯುಗದಲ್ಲಿ ಕಾಣುವ ಗುಣವಿಕಾಸದ ವಿಸ್ತಾರ ಅದೇ ಬುದ್ಧಾವತಾರ.